ಈ ಲೋ ಶುಗರ್ ಆಗ್ತಕ್ಕಂಥದ್ದು ಅಂದರೆ ರಕ್ತದಲ್ಲಿ ಗ್ಲೂಕೋಸ್ ಅಂಶ ಕಡಿಮೆ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆಯಾ ಅಂತಕ್ಕಂಥದ್ದು. ಅದ್ರ ಜೊತೆಗೆ ಸಾಧ್ಯತೆ ಇತ್ತು ಅಂತಂದರೆ ಇದಕ್ಕೆ ಕಾರಣ ಏನು, ಇದು ಯಾಕೆ ಆಗುತ್ತೆ, ಯಾವಾಗ ಆಗುತ್ತೆ ಮತ್ತು ಇದಕ್ಕೆ ಚಿಕಿತ್ಸೆ ಏನು, ಏನು ಪರಿಹಾರ ಇದಕ್ಕೆ ಲೋ ಶುಗರ್ಗೆ ಅಂತಕ್ಕಂಥದ್ದನ್ನು ನೋಡೋಣಂತೆ. ಸೊ ನಾರ್ಮಲ್ಲಾಗಿ ಬ್ಲಡ್ ಶುಗರ್ ಲೆವೆಲ್ ಎಷ್ಟಿರಬೇಕು? 70ಕ್ಕಿಂತ ಜಾಸ್ತಿ ಇರಬೇಕು, 70 ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಜಾಸ್ತಿ ಇರಬೇಕು ಅಂತ ಹೇಳ್ತೀವಿ. ಸೊ ನಾವು ಏನೇ ಆಹಾರ ತಿಂದರೂ ಕೂಡ ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ಇರ್ತತೆ. ಆ ಒಂದು ನ್ಯೂಟ್ರಿಯೆಂಟ್ಸಲ್ಲಿ ಮೇಜರ್ ಆಗಿರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್. ಈ ಒಂದು ಕಾರ್ಬೋಹೈಡ್ರೇಟ್ ನಾವು ತಿಂದಾದ ಮೇಲೆ ಅದು ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗಿ ಅದು ದೇಹವನ್ನು ಸೇರುತ್ತೆ. ಅಂದರೆ ನಮ್ಮ ರಕ್ತದಲ್ಲಿ ನಾವು ಏನೇ ಆಹಾರ ತಿಂದರೂ ಕೂಡ ನಮ್ಮ ರಕ್ತದಲ್ಲಿರ್ತಕ್ಕಂಥದ್ದು ಒಂದು ಗ್ಲೂಕೋಸ್ ಅಂಶ. ಈ ಒಂದು ಗ್ಲೂಕೋಸ್ ತುಂಬಾ ಅವಶ್ಯಕತೆ ಇರ್ತಕ್ಕಂಥದ್ದು ನಮ್ಮ ಪ್ರತಿಯೊಂದು ಸೆಲ್ಸಿಗೂ ಎನರ್ಜಿ ಬೇಕಲ್ಲ, ಆ ಎನರ್ಜಿ ಕೊಡ್ತಕ್ಕಂಥದ್ದು ಈ ಒಂದು ಗ್ಲೂಕೋಸ್. ನಾವು ಯಾವಾಗ ಆಹಾರವನ್ನು ಜಾಸ್ತಿ ಸೇವಿಸ್ತೀವಿ, ಅತಿ ಹೆಚ್ಚಾಗಿ ಕಾರ್ಬೋಹೈಡ್ರೇಟನ್ನು ಸೇವಿಸ್ತೀವಿ, ನಮ್ಮ ಎನರ್ಜಿಗೆ ಎಷ್ಟು ಬೇಕಲ್ಲ ಅದಕ್ಕಿಂತ ಹೆಚ್ಚನ್ನು ಸೇವಿಸಿದಾಗ ಏನಾಗುತ್ತೆ, ಈ ಒಂದು ಗ್ಲೂಕೋಸ್ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಗ್ಲೂಕೋಸನ್ನು ದೇಹ ಸ್ಟೋರ್ ಮಾಡುತ್ತೆ, ಏನು ಫ್ಯಾಟ್ ಆಗಿ ಕನ್ವರ್ಟ್ ಮಾಡಿ ಅದನ್ನು ಸ್ಟೋರ್ ಮಾಡಿ ಇಡುತ್ತೆ. ಇದು ಗ್ಲೂಕೋಸನ್ನು ಜಾಸ್ತಿ ತಿಂದರೆ ಆಗ್ತಕ್ಕಂಥದ್ದು. ಸರಿ, ಗ್ಲೂಕೋಸ್ ಇಲ್ಲ, ಗ್ಲೂಕೋಸ್ ಕಡಿಮೆ ಉಪಯೋಗಿಸ್ತೀರಾ, ನಿಮಗೆ ಎಷ್ಟು ಬೇಕೋ ಅದಕ್ಕಿಂತ ಕಡಿಮೆ ಗ್ಲೂಕೋಸನ್ನು ನಾವು ಉಪಯೋಗಿಸಿದಾಗ ರಕ್ತದಲ್ಲಿ ಗ್ಲೂಕೋಸ್ ಅಂಶ ಏನಾಗುತ್ತೆ ಅಂತ ನೋಡೋಣ. ಕಡಿಮೆ ಗ್ಲೂಕೋಸ್ ತಿಂತ ಅಂದಾಗ 70ರ ತನಕ ಬರುತ್ತೆ ಗ್ಲೂಕೋಸು, ಅದಕ್ಕಿಂತ ಕಡಿಮೆ ಬರೋದಿಲ್ಲ. ಯಾಕಂದರೆ 70ಕ್ಕಿಂತ ಕಡಿಮೆ ಹೋಗ್ತಿದ್ದಾಗ ಏನಾಗುತ್ತೆ, ದೇಹಕ್ಕೆ ಗೊತ್ತಾಗುತ್ತೆ ಗ್ಲೂಕೋಸ್ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೇನು ಮಾಡುತ್ತೆ ದೇಹ ಅಂತಂದರೆ, ದೇಹದಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಒಂದು ಗ್ಲೂಕೋಸು ಒಂದು ಲಿವರ್ ಸ್ಟೋರ್ ಮಾಡುತ್ತೆ, ಗ್ಲೈಕೋಜಿನ್ ಆಗಿ ಲಿವರ್ ಒಂದು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ಇನ್ನೊಂದು ಕಡೆ ದೇಹದಲ್ಲಿ ಫ್ಯಾಟ್ ಆಗಿ ಕೂಡ ಗ್ಲೂಕೋಸ್ ಸ್ಟೋರ್ ಆಗಿರ್ತತೆ. ಹಾಗಾಗಿ ದೇಹದಲ್ಲಿ ಯಾವಾಗ ಗ್ಲೂಕೋಸ್ ಅಂಶ 70ಕ್ಕಿಂತ ಕಡಿಮೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸೆಲ್ಸ್ಗಳು ಈ ಒಂದು ಗ್ಲೂಕೋಸನ್ನು, ರಕ್ತದಲ್ಲಿರ್ತಕ್ಕಂಥ ಗ್ಲೂಕೋಸನ್ನು ಯೂಸ್ ಮಾಡೋದನ್ನು ಕಂಪ್ಲೀಟಾಗಿ ನಿಲ್ಲಿಸ್ಬಿಟ್ಟು ಈ ಒಂದು ಲಿವರ್ಲಿರ್ತಕ್ಕಂಥ ಒಂದು ಗ್ಲೂಕೋಸನ್ನು ಹಾಗೂ ಫ್ಯಾಟನ್ನು ಎನರ್ಜಿ ಪರ್ಪಸ್ಗೆ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ಆರೋಗ್ಯವಾಗಿದ್ದರೆ ನೀವು 4 ದಿವಸ ಏನೂ ತಿನ್ನಲಿಲ್ಲ, ಏನೇ ಆಹಾರ ತಿನ್ನಲಿಲ್ಲ ಅಂದರೂ ಕೂಡ ಗ್ಲೂಕೋಸು ಲೋ ಹೋಗಲ್ಲ, ಅಂದರೆ 70ಕ್ಕಿಂತ ಕಡಿಮೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಸರಿ, ಯಾವಾಗ ಮತ್ತು ಈ ಗ್ಲೂಕೋಸ್ ಲೋ ಹೋಗ್ತಕ್ಕಂಥದ್ದು? ಅಕಸ್ಮಾತ್ ನಿಮಗೆ ಡಯಾಬಿಟಿಸ್ ಅಂತ ಕಾಯಿಲೆ ಇತ್ತು ಅಂತಂದರೆ, ಸಕ್ಕರೆ ಕಾಯಿಲೆ ಇತ್ತು ಅಂತಂದರೆ, ಅದಕ್ಕಿಂತ ನೀವು ಮೆಡಿಸಿನನ್ನು ತೊಗೊತಾ ಇರ್ತೀರ ಅಂದ್ಕೊಳ್ಳಿ, ಟ್ಯಾಬ್ಲೆಟ್ ತೊಗೊತಾ ಇರ್ಬೋದು ಅಥವಾ ಇಂಜೆಕ್ಷನನ್ನು ತೊಗೊತಾ ಇರ್ಬೋದು. ಈ ರೀತಿ ತೊಗೊತಾ ಇದ್ದಾಗ ಏನಾಗುತ್ತೆ, ರಕ್ತದಲ್ಲಿರ್ತಕ್ಕಂಥ ಗ್ಲೂಕೋಸನ್ನು ಈ ಒಂದು ಮೆಡಿಸಿನು ಫೋರ್ಸ್ ಮಾಡುತ್ತೆ ಸೆಲ್ಸಿಗೆ, ಉಪಯೋಗಿಸು ಉಪಯೋಗಿಸು ಅಂತ ಹೇಳ್ಬಿಟ್ಟು ರಕ್ತದಿಂದ ಸೆಲ್ಸಿಗೆ ಉಪಯೋಗಿಸೋ ಹಾಗೆ ಫೋರ್ಸ್ ಮಾಡಿ ಪ್ರೆಷರೈಸ್ ಮಾಡಿಬಿಟ್ಟು ಇದನ್ನು ಯೂಸ್ ಮಾಡೋಕೆ ಮಾಡುತ್ತೆ. ಸರಿ, ಈ ರೀತಿ ಯೂಸ್ ಮಾಡ್ತಾ ಇದ್ದಾಗ ಏನಾಗುತ್ತೆ, ಗ್ಲೂಕೋಸ್ ಅಂಶ ಕಡಿಮೆ ಆಯಿತು ಅಂದ್ಕೊಳ್ಳಿ, 70ಕ್ಕಿಂತ ಕಡಿಮೆ ಆಯಿತು, 60ಕ್ಕೆ ಬಂತು ಅಂತ ಅಂದರೂ ಕೂಡ ನೀವು ಉಪಯೋಗಿಸಿರ್ತಕ್ಕಂಥ ಒಂದು ಮೆಡಿಸಿನ್ನು ಅಗೇನ್ ಮತ್ತೆ ಫೋರ್ಸ್ ಮಾಡ್ತಾ ಇರ್ತದೆ, ಈ ಗ್ಲೂಕೋಸನ್ನು ಯೂಸ್ ಮಾಡು ಅಂತೇಳಿ ಸೆಲ್ಸಿಗೆ ಬಲವಂತವಾಗಿ ಒಂದು ಗ್ಲೂಕೋಸನ್ನು ಯುಟಿಲೈಸ್ ಮಾಡೋಕೆ ಮಾಡ್ತದೆ. ಹಾಗಾಗಿ ಇದು ಲೋ ಹೋಗ್ತಕ್ಕಂಥ ಸಾಧ್ಯತೆ ಇರ್ತದೆ. ನೀವು ನಾರ್ಮಲಿ ಡಯಾಬಿಟಿಸ್ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಶುಗರ್ ಲೋ ಹೋಗೋದಿಲ್ಲ. ಬಟ್ ಅದೇ ನಿಮಗೆ ಡಯಾಬಿಟಿಸ್ ಇದ್ದು ಅದಕ್ಕೆ ಮೆಡಿಸಿನ್ ತೊಗೊತಾ ಇದ್ದರೆ ಲೋ ಹೋಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದರಲ್ಲೂ ಹೆಚ್ಚಾಗಿ ನೀವು ಇನ್ಸುಲಿನ್ನ ಟ್ಯಾಬ್ಲೆಟ್ ಬದಲಾಗಿ ನೀವು ಇನ್ಸುಲಿನ್ ತೊಗೊತಾ ಇದ್ದರೆ ಶುಗರ್ ಲೆವೆಲ್ ಲೋ ಹೋಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು.
ಸರಿ, ಲಕ್ಷಣಗಳೇನು, ಕ್ಲಿನಿಕಲ್ ಫೀಚರ್ಸ್ ಏನಿರ್ತವೆ, ಏನು ಸಿಂಪ್ಟಮ್ಸ್ ಕಾಣಿಸ್ಕೊಳ್ತವೆ ಶುಗರ್ ಲೋ ಆದಾಗ ಅಂತಂದರೆ, ಸ್ವೆಟ್ಟಿಂಗ್ ಇರುತ್ತೆ, ಸಿಕ್ಕಾಬಟ್ಟೆ ಬೆವರ್ತಾ ಇರ್ತಾರೆ, ಬಟ್ಟೆ ಎಲ್ಲ ಒದ್ದೆ ಆಗೋವಷ್ಟು ಸ್ವೆಟ್ಟಿಂಗ್ ಆಗ್ತಾ ಇರ್ತತೆ. ಆಮೇಲೆ ಬ್ಲರ್ಡ್ ವಿಷನ್ ಅಂತೀವಿ, ಅಂದರೆ ಕಣ್ಣು ಮಂಜಾಗ್ತಕ್ಕಂಥ ಸಾಧ್ಯತೆ ಇರ್ತತೆ. ಆಮೇಲೆ ಬ್ರೈನಲ್ಲಿ ಒಂಥರ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ, ಎಲ್ಲಿದ್ದೀನಿ ಏನು ಓರಿಯೆಂಟೇಷನ್ ಇಲ್ಲ, ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಪ್ಯಾಲ್ಪಿಟೇಷನ್, ಹೃದಯ ಬಡಿತ ಕೂಡ ಜಾಸ್ತಿ ಆಗುತ್ತೆ, ನಾಸಿಯ ವಾಕರಿಕೆ ಬರುತ್ತೆ, ವಾಮಿಟಿಂಗ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೂ ಅತಿ ಕಡಿಮೆ ಆದಾಗ 40ಕ್ಕಿಂತ ಕಡಿಮೆ 30, 20 ಹೀಗೆಲ್ಲ ಬಂದಾಗ ಏನಾಗುತ್ತೆ, ಮನುಷ್ಯ ಅನ್ಕಾನ್ಷಿಯಸ್ ಆಗಿ ಎಚ್ಚರ ತಪ್ಪಿಡ್ತಾನೆ, ಅನ್ಕಾನ್ಷಿಯಸ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತದೆ. ಸರಿ, ಇದಕ್ಕೆ ಚಿಕಿತ್ಸೆ ಏನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ ತಿಳ್ಕೊಳ್ಳೋದು ಹೇಗೆ ಇದನ್ನು ನಾವು ಶುಗರ್ ಲೋ ಆಗಿದೆಯಾ ಅಂತ ಹೇಳ್ಬಿಟ್ಟು. ನೀವು ಡಯಾಬಿಟಿಕ್ ಇದ್ದೀರಾ, ನಿಮ್ಮಲ್ಲಿ ಗ್ಲೂಕೋಮೀಟರ್ ಇದೆ ಮನೇಲಿ ಅಂತಂದರೆ ಲೋ ಆಗಿರ್ತಕ್ಕಂಥ ಲಕ್ಷಣಗಳು ಕಂಡ್ರೆ ನೀವು ಚೆಕ್ ಮಾಡ್ಕೊಂಡು ನೋಡ್ಕೋಬೇಕು. ಬಟ್ ಅಕಸ್ಮಾತ್ ಇಲ್ಲ ಸರ್ ನಮ್ಮಲ್ಲಿ ಗ್ಲೂಕೋಮೀಟರ್ ಇಲ್ಲ, ಗ್ಲೂಕೋಮೀಟರ್ ಇದಕ್ಕೆ ಅಂತ ಒಂದು ಗ್ಲೂಕೋಮೀಟರ್ನ ತಗೊಳ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಟ್ಯಾಬ್ಲೆಟ್ ತೊಗೊತಾ ಇದ್ರೂ ಕೂಡ ಲೋ ಶುಗರ್ ಹೋಗ್ತಕ್ಕಂಥ ಸಾಧ್ಯತೆ ಕಡಿಮೆ. ಬಟ್ ಅದೇ ನೀವು ಇನ್ಸುಲಿನ್ ತೊಗೊತಾ ಇದ್ದೀರಾ ಅಂತಂದರೆ ಲೋ ಶುಗರ್ ಹೋಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಇನ್ಸುಲಿನ್ ತಗೊಳ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಮನೆಯಲ್ಲಿ ಗ್ಲೂಕೋಮೀಟರ್ನ ಇಟ್ಕೋಬೇಕು, ಇಲ್ಲ ಅಂತಂದರೆ ಅವಶ್ಯಕತೆ ಇರೋದಿಲ್ಲ. ಸರಿ, ಚೆಕ್ ಮಾಡ್ಕೊತೀರಾ, ಇಲ್ಲ ಸರ್ ಗ್ಲೂಕೋಮೀಟರ್ ಇಲ್ಲ ಅಂದರೆ ಯಾವ ರೀತಿ ತಿಳ್ಕೊಬೇಕು? ಈಗ ನೋಡಿ, ಗ್ಲೂಕೋಮೀಟರ್ ಇಲ್ಲ ಅಂದರೆ ಈಗ ನಾ ಹೇಳಿದಂಥ ಲಕ್ಷಣಗಳು ನಿಮ್ಗೆ ಏನಾರು ಕಾಣಿಸ್ಕೊಂತು ಅಂತ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆಯನ್ನು ಉಪಯೋಗಿಸಿದ್ರೆ ಸಾಕು. ಚಾಕ್ಲೇಟ್ ಇರ್ಬೋದು ಅಥವಾ ಮನೇಲಿರ್ತಕ್ಕಂಥ ಸಕ್ಕರೆ ಅಥವಾ ಗ್ಲೂಕೋಸ್ ಪೌಡರ್ ಏನಾರು ಮನೇಲಿತ್ತು ಅಂತಂದರೆ ಅದನ್ನು ಉಪಯೋಗಿಸಿದ್ರೆ ಕೆಲವೇ ನಿಮಿಷಗಳಲ್ಲಿ, ಅಕಸ್ಮಾತ್ ಲೋ ಶುಗರ್ ಹೋಗಿ ಲಕ್ಷಣಗಳು ಕಾಣಿಸ್ಕೊಂಡಿದ್ರೆ ಕೆಲವೇ ನಿಮಿಷಗಳಲ್ಲಿ ನಾರ್ಮಲ್ ಆಗಿಬಿಟ್ಟು ನಿಮಗೆ ಮತ್ತೆ ನಾರ್ಮಲ್ ಆಗಿಬಿಟ್ಟು ಈ ಸಿಂಪ್ಟಮ್ಸ್ ಎಲ್ಲ ಲಕ್ಷಣಗಳೆಲ್ಲ ಕಡಿಮೆ ಆಗಿಬಿಡುತ್ತೆ. ನೋಡಿ, ಇದು ಲೋ ಶುಗರ್ ಅಂತಕ್ಕಂಥದ್ದು ನೀವು ತಿಂತಾ ಇಲ್ಲ ಅಂತ ಹೇಳಿ ಲೋ ಶುಗರ್ ಹೋಗ್ತಾ ಇಲ್ಲ, ನೀವು ಮೆಡಿಸಿನ್ ತೊಗೊಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಲೋ ಶುಗರ್ ಹೋಗುತ್ತೆ. ನೀವು ನಾರ್ಮಲ್ ಹೆಲ್ತಿಯಾಗಿದ್ದೀರಾ, ನಿಮ್ಮಲ್ಲಿ ಯಾವುದೇ ಒಂದು ಡಯಾಬಿಟಿಸ್ ಇಲ್ಲ, ನೀವು 4 ದಿವಸ 5 ದಿವಸ ಊಟ ಮಾಡಲಿಲ್ಲ ಅಂದ್ರೂ ಕೂಡ ಲೋ ಶುಗರ್ ಹೋಗಲ್ಲ. ಬಟ್ ಮೆಡಿಸಿನ್ ತೊಗೊಳ್ತಕ್ಕಂಥದ್ರಲ್ಲಿ ಮಾತ್ರ ಅಂತ. ಹಾಗಾಗಿ ಲೋ ಶುಗರಿಗೆ ಕಾರಣ ನೀವು ಊಟ ಮಾಡಿಲ್ಲ ಅಂತ ಅಲ್ಲ, ನೀವು ತೊಗೊಳ್ತಾ ಇರ್ತಕ್ಕಂಥ ಮೆಡಿಸಿನು. ಅದಕ್ಕೇನು ಮಾಡಬೇಕು, ಮೆಡಿಸಿನ್ ತೊಗೊಳ್ಳೋದನ್ನು ಕಡಿಮೆ ಮಾಡಿ. ನಿಮ್ಗೆ ಲೋ ಶುಗರ್ ಹೋಗ್ತಾ ಇದೆ ಅಂದರೆ ಖುಷಿ ಪಡಿ, ಮೆಡಿಸಿನಿಂದ ಲೋ ಹೋಗ್ತಾ ಇದೆ, ಹಾಗಾಗಿ ಮೆಡಿಸಿನನ್ನು ಕಡಿಮೆ ಮಾಡಿ. ಬದಲಾಗಿ ಏನು ಮಾಡ್ತಾರೆ ಜನ, ಏನು ಮಾಡ್ತಾರೆ, ಲೋ ಶುಗರ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿನ್ನೋದನ್ನು ಜಾಸ್ತಿ ಮಾಡ್ತಾರೆ, ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಜಾಸ್ತಿ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಡಾಕ್ಟರ್ ಅಡ್ವೈಸ್ ಮಾಡ್ತಾರೆ, ಇಲ್ಲ ತುಂಬ ಫ್ರೀಕ್ವೆಂಟಾಗಿ ತಿಂತಾ ಇರ್ಬೇಕು ನೀವು, 2-2 ಗಂಟೆಗೆ ಒಂದೊಂದು ಸಲ ತಿಂತಾ ಇರ್ಬೇಕು, ಯಾಕಂದರೆ ಲೋ ಶುಗರ್ ಹೋಗುತ್ತೆ ಅಂದರೆ ಶುಗರನ್ನು ಸಾಕ್ತಕ್ಕಂಥ ಕೆಲಸ ಆಗುತ್ತೆ ಈಗ ಮಾಡೋದ್ರಿಂದ ನೀವು. ಸೊ ಬದಲಾಗಿ ಲೋ ಶುಗರ್ ಹೋಗ್ತಾ ಇದೆ ಅಂತಂದರೆ ಆಹಾರದಲ್ಲಿ ಕಡಿಮೆನೇ ಮಾಡಿ, ಇನ್ನೂ ಆಹಾರನ ಕಡಿಮೆನೇ ಸೇವಿಸಿ, ಬದಲಾಗಿ ನೀವು ಮೆಡಿಸಿನನ್ನು ಕೂಡ ಕಡಿಮೆ ಮಾಡ್ತಾ ಹೋದರೆ ಯಾವುದೇ ಒಂದು ಸಮಸ್ಯೆ ಆಗಲ್ಲ. ನೀವು ಬರೀ ಆಹಾರನ ಜಾಸ್ತಿ ಮಾಡ್ಕೊಳ್ತಾ ಹೋದರೆ ಕಾಂಪ್ಲಿಕೇಶನ್ಸ್ ಬರ್ತಾ ಬರ್ತಾ ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಇನ್ಸುಲಿನ್ ತೊಗೊತಾ ಇದ್ದೀರಾ ಅಂತಂದರೆ ಲೋ ಶುಗರ್ ಆಗುತ್ತಾ, ಇನ್ಸುಲಿನ್ನ ನಿಲ್ಲಿಸ್ಬಿಟ್ಟು ನೀವು ಟ್ಯಾಬ್ಲೆಟ್ ಅಥವಾ ಇನ್ಸುಲಿನ್ ಡೋಸೇಜ್ ಕಡಿಮೆ ಮಾಡ್ಬೋದು, ಅಥವಾ ಇನ್ಸುಲಿನ್ ನಿಲ್ಲಿಸ್ಬಿಟ್ಟು ಟ್ಯಾಬ್ಲೆಟನ್ನು ಟ್ರೈ ಮಾಡ್ಬೋದು. ಅಕಸ್ಮಾತ್ ಟ್ಯಾಬ್ಲೆಟ್ ತೊಗೊತಾ ಇದ್ದೀರಾ, ಅವಾಗ ಲೋ ಶುಗರ್ ಆಗ್ತಾ ಇದೆ ಅಂತಂದರೆ ಟ್ಯಾಬ್ಲೆಟ್ ಡೋಸೇಜನ್ನು ಕಡಿಮೆ ಮಾಡಿ, ಅಥವಾ ಡೋಸೇಜ್ ಆಲ್ರೆಡಿ ಕಡಿಮೆ ಇತ್ತು ಅಂದರೆ ಸ್ಟಾಪ್ ಮಾಡಿಬಿಟ್ಟು ಡಯಟಲ್ಲೇ ನೀವು ಕಂಟ್ರೋಲ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು. ಶುಗರ್ ಅಂತಕ್ಕಂಥದ್ದು ಪರ್ಮನೆಂಟ್ ಡಿಸೀಸ್ ಅಲ್ಲ, ಇದೊಂದು ಲೈಫ್ ಟೈಮ್ ಡಿಸೀಸ್ ಅಂತೂ ಅಲ್ವೇ ಅಲ್ಲ. Just it's a life style disease. So ಇದನ್ನು ಡಾಕ್ಟರ್ಸ್ಗಳು ಅವ್ರು ಬದುಕಕ್ಕೆ, ಅವ್ರು ದುಡ್ಡು ಮಾಡೋ ಒಂದು ಉದ್ದೇಶದಿಂದ ಇದೊಂದು ಲೈಫ್ ಟೈಮ್ ಡಿಸೀಸು, ಇದ್ರ ಜೊತೆಗೇ ಇರಬೇಕು, ರೆಗ್ಯುಲರ್ ಆಗಿ ಮೆಡಿಸಿನ್ ತೊಗೋಬೇಕು ಅಂತ ಹೇಳ್ತಾರೆ. 100% ಕ್ಯೂರಬಲ್ ರಿವರ್ಸಬಲ್ ಡಿಸೀಸ್ ಅಂತಂದರೆ ಅದು ಡಯಾಬಿಟಿಸು. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.